ನಿಮ್ಮ ಮಗು 5ನೇ ತರಗತಿ ಓದುತ್ತಿರಬೇಕಾದಾಗ ಸೈನಿಕ್, RMS, ನವೋದಯಕ್ಕೆ ಪ್ರವೇಶ ದೊರಕಿಲ್ಲವೇ? ಇಲ್ಲಿದೆ ಸುವರ್ಣ ಅವಕಾಶ. ಅದು 9ನೇ ತರಗತಿ ಪ್ರವೇಶಕ್ಕಾಗಿ 2025-26ನೇ ಸಾಲಿಗಾಗಿ ಬಾಲಕ ಬಾಲಕಿಯರಿಗೆ ಸುವರ್ಣ ಅವಕಾಶ. ಆತ್ಮೀಯರೇ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಂದು ನೀಡಲಿದ್ದೇನೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ, ವಾಟ್ಸಪ್ ಗುಂಪುಗಳಲ್ಲಿ, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಆತ್ಮೀಯರೇ, 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ, ಅಂದರೆ ಇದೇ ಶೈಕ್ಷಣಿಕ ಸಾಲಿನಲ್ಲಿ ನಿಮ್ಮ ಮಗು 8ನೇ ತರಗತಿ ಅಥವಾ 7ನೇ ತರಗತಿ ಓದುತ್ತಿದ್ದರೆ ಇಲ್ಲಿದೆ ಸುವರ್ಣ ಅವಕಾಶ. ಅಂದರೆ ನವೋದಯ, ಸೈನಿಕ್, RMSಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. 2025-26ನೇ ಶೈಕ್ಷಣಿಕ ಸಾಲಿಗಾಗಿ ಪ್ರವೇಶಕ್ಕಾಗಿ, ಅಂದರೆ 9ನೇ ತರಗತಿಗೆ. ಆತ್ಮೀಯರೇ, CBSE syllabus Navodaya, Sainik, RMS 9ನೇ ತರಗತಿಯಿಂದ 12ನೇ ತರಗತಿವರೆಗೆ ಶಿಕ್ಷಣ. ಆತ್ಮೀಯರೇ, ಈ ಮೂರೂ ಶಾಲೆಗಳಿಗಾಗಿ, ಅಂದರೆ 9ನೇ ತರಗತಿ ಪ್ರವೇಶಕ್ಕಾಗಿ ವಿಶೇಷವಾದಂಥ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಅದೇ ಫೀಲ್ಡ್ ಮಾರ್ಷಲ್ KM Kariyappa ಕರ್ನಾಟಕದವರು, ಅದು ನಮ್ಮ ಹೆಮ್ಮೆಯ ವಿಷಯ. ಆತ್ಮೀಯರೇ, ಇಲ್ಲಿದೆ ಸುವರ್ಣ ಅವಕಾಶ. ಅದು 8ನೇ ತರಗತಿ ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಒಂದು ವರ್ಷದ ದೀರ್ಘ ಕಾಲಾವಧಿಯ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ. ಆತ್ಮೀಯರೇ, ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಫೀಲ್ಡ್ ಮಾರ್ಷಲ್ KM Kariyappa ಹೊಸ ಬ್ಯಾಚ್, ಅದು 8ನೇ ತರಗತಿ ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ. ಬ್ರಿಡ್ಜ್ ಕೋರ್ಸ್, ಯಾರು ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡಿರುತ್ತಾರೆ ಅವರಿಗೆ ಬ್ರಿಡ್ಜ್ ಕೋರ್ಸ್ ಉಚಿತ. ಇದರಲ್ಲಿ ಬೇಸಿಕ್ ಮ್ಯಾಥಮೆಟಿಕ್ಸ್, ಇಂಗ್ಲೀಷ್ ಗ್ರಾಮರನ್ನು ಹೇಳಿಕೊಡಲಾಗುವುದು. ಮೇ 1ರಿಂದ ಪ್ರಾರಂಭ, 30 ದಿನಗಳ ಇದು ಉಚಿತವಾದಂಥ ಬ್ರಿಡ್ಜ್ ಕೋರ್ಸ್ ಆಗಿರುತ್ತದೆ ಒಂದು ವರ್ಷದ ಕೋರ್ಸನ್ನು ಪರ್ಚೇಸ್ ಮಾಡಿದವರಿಗೆ. ಆನ್ಲೈನ್ ತರಗತಿಗಳ ವಿಶೇಷತೆಗಳು: ವಾರದಲ್ಲಿ 6 ದಿನ ಲೈವ್ ಸೆಕ್ಷನ್, ಇನ್ನೂ ಒಂದು ದಿನ ಅದು ವಾರದ ಪರೀಕ್ಷೆಗೆ ಮೀಸಲು. ಆತ್ಮೀಯರೇ, ಲೈವ್ ಸೆಕ್ಷನ್ ಇರುತ್ತದೆ ವಾರದ 6 ದಿನಗಳು. ಅದಲ್ಲದೆ ಲೈವ್ ಸೆಕ್ಷನ್ನಲ್ಲಿ ಚಾಟ್ ಬಾಕ್ಸ್ ಇರುತ್ತದೆ. ಹ್ಯಾಂಡ್ ರೈಸ್ ಮಾಡಿ ಧ್ವನಿಯ ಮೂಲಕ ಪ್ರಶ್ನೆಯನ್ನೂ ಸಹ ಮಗು ಕೇಳಬಹುದು. ಇದು ವಿಶೇಷವಾದಂಥ ಆ್ಯಪ್ ಆಗಿರುತ್ತದೆ, ಅಪ್ಗ್ರೇಡ್ ಆ್ಯಪ್ ಆಗಿರುತ್ತದೆ. ಆತ್ಮೀಯರೇ, ರಿಕಾರ್ಡೆಡ್ ವಿಡಿಯೋಗಳು ಗಣಿತದ ಮೇಲೆ 80ಕ್ಕಿಂತ ಹೆಚ್ಚು ರಿಕಾರ್ಡೆಡ್ ವಿಡಿಯೋಗಳು. ಇದಲ್ಲದೆ ವಾರದ ಪರೀಕ್ಷೆಯಲ್ಲಿ ಮಗುವಿಗೆ ಗ್ರಾಫಿಕ್ಸ್ ಸಹಿತ ಅಂಕಗಳು ದೊರೆಯುತ್ತವೆ ಮತ್ತು ತಪ್ಪಾದ ಪ್ರಶ್ನೆಗೆ ಸರಿಯಾದ ಉತ್ತರವೂ ದೊರೆಯಲಿದೆ. ಆತ್ಮೀಯರೇ, ನಿಮ್ಮ ಮಗು 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಅಥವಾ 7ನೇ ತರಗತಿ ಓದುತ್ತಿದ್ದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ಸುವರ್ಣ ಅವಕಾಶ, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಇದರ ಫೀಸ್ ಸ್ಟ್ರಕ್ಚರ್ ಮತ್ತು ಎಲ್ಲ ವಿವರಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಧನ್ಯವಾದಗಳು.